ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಬಿಕೆ ನ್ಯೂಸ್ ಕನ್ನಡ. ನಾನು ರೋಹಿಣಿ ದೊಡ್ಮನಿ.
ನೋಡ್ರಿ, ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಅವಾಗ ಯು ಪಿ ಎ ಕೇಂದ್ರದಲ್ಲಿ ಇತ್ತು. ಅವಾಗ ಅವರು ಉದ್ದೇಶಪೂರ್ವಕವಾಗಿ ಜಾತಿ ಗಣತಿಯ ಕಾಲಂದಲ್ಲಿ ಒಂದು ಹೊಸ ಕಾಲಮ್ ಅನ್ನು ಆಡ್ ಮಾಡಿದ್ರು. ನಮ್ಮ ಜಾತಿ ಗಣತಿ ಕಾಲಂದಲ್ಲಿ ಸುಮಾರು ಏಳು ಧರ್ಮಗಳ ಅದಾವ ಜನಗಣತಿಯ ಸೆನ್ಸಸ್ನಲ್ಲಿ. ಹಿಂದೂ, ಕ್ರಿಶ್ಚಿಯನ್ನು, ಮುಸ್ಲಿಮು, ಬೌದ್ಧ, ಸಿಖ, ಪಾರ್ಸಿ, ಈ ರೀತಿ ಏಳು ಕಾಲಮ್ ಅದಾವು. ಅದ್ರ ಜೊತೆ ನಾವು ಯಾವುದು ಧರ್ಮ ಇಲ್ಲ ಅಂತ ಹೇಳುವಂಥದ್ದು ನಾಸ್ತಿಕರಿರುವಂತವ್ರಿಗೆ ಒಂದು ಕಾಲಮ್ ಇದೆ. ಇವರು ಇತರೆ ಅಂತ ಹೇಳಿ ಕಾಂಗ್ರೆಸ್ ಪಕ್ಷದವರು ಅದನ್ನೊಂದು ಇಂಟ್ರೊಡ್ಯೂಸ್ ಮಾಡಿದ್ರು. ಇವ್ರದ್ದು ಉದ್ದೇಶ ಏನಿತ್ತಂದ್ರೆ, ಇತರೆ ಅಂತಂದ್ರೆ ನಮ್ಮ ದೇಶದಲ್ಲಿ ಟ್ರೈಬಲ್ಸ್ ಅದು ಏನದಾರ ಅಥವಾ ಬೇರೆ ಬೇರೆ ಸ- ಆ, ಆ, ಶಕ್ತಿಗಳಿಗೆ ಪ್ರೋತ್ಸಾಹ ಕೊಟ್ಟು ಮುಂದೆ ಇತರೆ ಅಂತ ಬರೆಸಿ, ಅದರ ನಂತರ ಮುಂದಿನ ದಿನದಲ್ಲಿ ಕನ್ವರ್ಷನ್ಗಾಗಲಿ ಅಥವಾ ಹಿಂದೂ ಸಮಾಜದಲ್ಲಿ ಒಡಕು ಹುಟ್ಟುವಂತ ಕೆಲಸ ಮಾಡ್ಬೇಕನ್ನುವಂತ ಉದ್ದೇಶ ಇಟ್ಕೊಂಡು ಅವರು ಆ ಇತರೆ ಕಾಲಮ್ ಅನ್ನು ಮಾಡಿದ್ರು. ಇವತ್ತು ನಮ್ಮ ರಾಜ್ಯದಲ್ಲಿ ರಾಜ್ಯಕ್ಕೆ ಸೆನ್ಸಸ್ ಮಾಡುವಂತ ಅಧಿಕಾರ ಇಲ್ಲ. ಸೆನ್ಸಸ್ ಮಾಡುವಂತ ಅಧಿಕಾರ ಕೇಂದ್ರಕ್ಕೆ ಮಾತ್ರ ಇದೆ. ಆದ್ರೆ ಇವತ್ತು ಒಂದು ಆರ್ಥಿಕ ಸಮೀಕ್ಷೆ ಅಂತ ಹೆಸರಿಟ್ಕೊಂಡು ಸಿದ್ದರಾಮಯ್ಯನವರು ಇವತ್ತು ಆ ಉದ್ದೇಶ ಮಾಡ್ತಾ ಇದ್ದಾರೆ. ಅದನ್ನ ಮು- ಆ- ಅದರದ ಮುಂದುವರಿದ ಭಾಗವಾಗಿ ಇವತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದಿಂದ ಹತ್ತೊಂಬತ್ತನೇ ತಾರೀಕಿಗೆ ಒಂದು ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿಯಲ್ಲಿ ಒಂದು ದೊಡ್ಡ ಬೃಹತ್ ರ್ಯಾಲಿ ಮಾಡತ್ತಾರೆ. ಅಲ್ಲೆಲ್ಲ ಮಠಾಧೀಶರು ಕರ್ಸಾತಾರೆ. ಅದು ಅಖಿಲ ಭಾರತ ವೀರಶೈವ ಮಹಾಸಭಾ ಬ್ಯಾನರ್ ಅಷ್ಟೇ. ಅದರ ಹಿಂದೆ ಇದ್ದಂತ ಶಕ್ತಿಗಳೆಲ್ಲ ಕಾಂಗ್ರೆಸ್ ಶಕ್ತಿಗಳು. ಅವ್ರು ಕಾಂಗ್ರೆಸ್ನಿಂದ ಇವತ್ತ ಅಲ್ಲಿರುವಂತ ಶಾಮನೂರು ಶಿವಶಂಕರಪ್ಪ ಆಗಲಿ ಅಥವಾ ಈಶ್ವರ್ ಖಂಡ್ರೆ ಆಗಲಿ, ಇವರೆಲ್ಲ ಅಖಿಲ ಭಾರತ ವೀರಶೈವ ಮಹಾಸಭಾದ ಆ, ಆ, ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳೇ ಆಗಿದ್ದಾರೆ. ಅದರ ಜೊತೆ ಈ ಎಂ ಬಿ ಪಾಟೀಲ್ರ ಆ, ಆ, ಕೈ ಜೋಡಿಸಿದ್ದಾರೆ. ಇದು ಅಖಿಲ ಭಾರತ ವೀರಶೈವ ಮಹಾಸಭೆಯ ಬೆಂಗಳೂರಲ್ಲಿ ಮೀಟಿಂಗ್ ಆದಾಗ ಅವತ್ತು ಶಂಕರ್ ಬಿದರಿ ನಮ್ಮ ರಾಜ್ಯದ ಅಧ್ಯಕ್ಷರು ಹೇಳಿದರು, ನಮ್ಮ ಸಂವಿಧಾನದ ಪ್ರಕಾರ ಏಳು ಧರ್ಮಗಳೇನದಾವೋ ಅದರಲ್ಲಿ ನಾವು ಹಿಂದೂ ಧರ್ಮದ ಕೆಳಗೆ ನಾವು ಹಿಂದೂ ಅಂತ ಬಳಸಿ, ಅದರ ಕೆಳಗೆ ಜಾತಿ ಕಾಲಂದಲ್ಲಿ ಲಿಂಗಾಯತ ವೀರಶೈವ ಅಥವಾ ವೀರಶೈವ ಲಿಂಗಾಯತ ಅಥವಾ ಲಿಂಗಾಯತ ಅಥವಾ ವೀರಶೈವ, ಈ ರೀತಿ ನಿಮ್ಗೆ ಯಾವ ಸರಿ ಅನಿಸುತ್ತೆ ಅದನ್ನು ನಾವು ಬರ್ಕೊಂಡು, ಅದ್ರ ಕೆಳಗೆ ಉಪಜಾತಿ ಕಾಲಂದಲ್ಲಿ ನೀವು ಯಾವ್ದು ಉಪಜಾತಿ ಅದಿರಿ ನಿಮ್ಗೆ ಬೇಕಂದ್ರೆ ಅದನ್ನ ನೀವು ಬರ್ಸ್ಕೊಳ್ಳುವಂಥದ್ದು ಸೂಕ್ತ ಅನ್ನುವಂತ ವಿಚಾರವನ್ನ ಶಂಕರ್ ಬಿದರಿ ಅವರು ಕೂಡ ರಾಜ್ಯದ ಅಧ್ಯಕ್ಷರು ಕೂಡ ಇಟ್ಟಿದ್ರು. ಅದೇ ರೀತಿ ಉಳಿದವ್ರದ್ದು ಕೂಡ ನಾವೆಲ್ಲ ಚರ್ಚೆಯಲ್ಲಿ ಭಾಗವಹಿಸಿದ್ದು, ನಾವು ಎಲ್ಲ ನಮ್ಮ ಒಪಿನಿಯನ್ ಅದೇ ರೀತಿ ಕೊಟ್ಟಿದ್ದೀವಿ.
ಆ ಪ್ರಧಾನ ಮಹಾಸಭೆ ವೀರಶೈವ ಮಹಾಸಭೆ ಪ್ರಧಾನ ಕಾರ್ಯದರ್ಶಿಯಾದ ಈಶ್ವರ್ ಖಂಡ್ರೆ ಕೂಡ ಭಾಷಣ ಮಾಡ್ತಾ ಇದೇ ರೀತಿನ ಒಂದ್ ರೀತಿ ಅವರು ತಮ್ಮ ಒಲವನ್ನು ತೋರಿಸಿದ್ರು. ಆದ್ರ ಈ ಆ ಮೀಟಿಂಗ್ ಆದ ನಂತರ ಫೈನಲ್ ನಾವು ಮಾಡ್ತೇವೆ ಅಂತ ಹೇಳಿ ಮತ್ತೊಮ್ಮೆ ಇವರೆಲ್ಲ ಕಾಂಗ್ರೆಸ್ನವ್ರು ಕೂಡಿ ಸಿದ್ದರಾಮಯ್ಯನವರ ಅಣತಿ ಹಂಗ ಇವತ್ತ ಇತರೆ ಕ ಇತರೆ ಅಂತೇನ ಕಾಲಮ್ ಐತಿ, ಅದರಲ್ಲಿ ಇತರೆ ಅಂತ ಬರಿಬೋದು ಹೊರತು ಅದ್ರಾಗ ಯಾವ್ದ ಧರ್ಮದ ಹೆಸರು ಬಂದ್ರೆ ಅದು ಕೌಂಟ್ ಆಗೋದಿಲ್ಲ. ಅಲ್ಲಿ ಐತಲ್ಲ ಈ ಹಿಂದೂ ವೀರಶೈವ ಲಿಂಗಾಯತ್ ಅಂತ ಬರೆಸ್ಬೇಕಂತ ಮಾಡಿ ಅದ್ರ ಕೆಳಗನು ಕೂಡ ವೀರಶೈವ ಲಿಂಗಾಯತ್ ಅಂತ ಜಾತಿ ಹೆಸರಲ್ಲಿ ಬರೆದು ಬರೆದು ಒಟ್ಟ ಹಿಂದೂ ಧರ್ಮವನ್ನ ಡಿವಿಷನ್ ಮಾಡೋ ಮಾಡುವಂತ ಪ್ರಯತ್ನ ಇವ್ರು ಕಾಂಗ್ರೆಸ್ನವರು ಇವತ್ತು ಮಾಡ್ತಾ ಇದ್ದಾರೆ. ಹಂಗಾಗಿ ನಮ್ಮ ಪಕ್ಷದ ನಿಲುವು, ನಮ್ದೆಲ್ಲಾರ್ದು ನಿಲುವು ಬಹಳ ಸ್ಪಷ್ಟ ಐತಿ. ಇದ್ರಾಗ ನಾವೆಲ್ಲಾರು ಹಿಂದೂಗಳು, ನಮ್ದೆಲ್ಲ ಆಚಾರ ವಿಚಾರ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ದೆಲ್ಲ ಹಿಂದೂ ವಿಚಾರಧಾರೆ. ಬಸವಣ್ಣ ಬಂದು ಈ ನಮ್ಮ ಧರ್ಮದಲ್ಲಿರುವಂತ ಆ ನ್ಯೂನತೆಗಳೇನದಾವಲ್ಲ ಅವನ್ನ ಬದಲಾವ ಅವನ್ನ ಚೇಂಜ್ ಮಾಡಕ, ಅದರಲ್ಲಿ ಕಂದಾಚಾರ ಇರ್ಬೋದು, ಅಥವಾ ಅಸ್ಪೃಶ್ಯತೆ ಇರ್ಬೋದು, ಜಾತಿ ವ್ಯವಸ್ಥೆ ಇರ್ಬೋದು, ಇದನ್ನ ಚೇಂಜ್ ಮಾಡುವಂತಾಗಿ ಬಸವಾದಿ ಶರಣರೆಲ್ಲರೂ ಮಾಡಿದ್ರು. ಯಾರು ಅವ್ರು ಯಾರು ಐತಲ್ಲ ನಾವು ಸನಾತನ ಧರ್ಮದ ಭಾಗ ಅಲ್ಲ ಅಂತ ಅವ್ರು ಯಾವಾಗ್ಲೂ ಹೇಳಿಲ್ಲ. ಆ ರೀತಿಯ ಲೆಫ್ಟಿಸ್ಟ್ ವಿಚಾರಧಾರೆ ಸ್ವಲ್ಪ ಜನ ಅವರು ಈ ರೀತಿಯ ವಿಚಾರವನ್ನ ಮುಂದಿಟ್ಟುಕೊಂಡು ಸಮಾಜಕ್ಕೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಲಿಂಗಾಯತ ವೀರಶೈವ ಸಮಾಜ ಬಹಳ ಜಾಗೃತ ಸಮಾಜ. ಆ ಯಾರು ಏನು ಹೇಳಿದ್ರು ಕೂಡ ಜನ ಇವ್ರಿಗೆ ಮೋಸ ಹೋಗುದಿಲ್ಲ. ಹಿಂದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೂಡ ಇದ್ದ ಎಂ ಬಿ ಪಾಟೀಲ್ ಅವರು ಮತ್ತು ಇದ ಕಾಂಗ್ರೆಸ್ನವರು ಸಿದ್ದರಾಮಯ್ಯನವರ ಅಣತಿ ಮೇಲೆ ಲಿಂಗಾಯತ ವೀರಶೈವ ಬ್ಯಾರೆ ಅಂತ ಹೇಳಿ ಗದ್ದಲ ಶುರು ಮಾಡಿದ್ರು. ಅದರಿಂದ ಹೊಡೆತ ಕಾಂಗ್ರೆಸ್ ಅವರು ಆ ಸಂದರ್ಭದಲ್ಲಿ ತಿಂದ್ರು. ಈಗಲೂ ಕೂಡ ಈ ಜಾತಿ ಗಣತಿ ಅಂತೇಳಿ ಈಗ ಆರ್ಥಿಕ ಸಮೀಕ್ಷೆ ಅಂತೇಳಿ ಈಗೇನು ಇವರು ನಮ್ಮ ಹಿಂದೂ ಸಮಾಜದಲ್ಲಿ ಒಡಕನ್ನು ಹುಟ್ಟಿಸ್ಬೇಕಂತ ಮಾಡಿದಾರ, ಅದರದ್ದು ಹೊಡೆತ ಇವ್ರಿಗೆ ಬೀರ್ತದೆ. ಇವತ್ತು ಕ್ರಿಶ್ಚಿಯನ್ರಲ್ಲಿ ಎಲ್ಲಾರ್ಗು ಗೊತ್ತೈತಿ, ಕ್ಯಾಥಲಿಕ್ಸು, ಪ್ರೊಟೆಸ್ಟೆಂಟು, ಆರ್ಥೋಡಾಕ್ಸು ಇವೆಲ್ಲ ಪ್ರಮುಖ ಕ್ರಿಶ್ಚಿಯನ್ ಜಾತಿಗಳು. ಆದ್ರೆ ಆ ಜಾತಿಗಳನ್ನ ಜಾತಿ ಗಣತಿ ಕಾಲಂದಲ್ಲಿ ಇವರು ಹಾಕೇ ಇಲ್ಲ. ಹಾ ಅದನ್ನ ಬಿಟ್ಟೈತಲ್ಲ, ಇಲ್ಲ ಇವತ್ತು ಕುರುಬ ಆ ಕ್ರಿಶ್ಚಿಯನ್ನು ಅಥವಾ ದೇವಾಂಗ ಕ್ರಿಶ್ಚಿಯನ್ನು, ನೇಕಾರ ಕ್ರಿಶ್ಚಿಯನ್ನು, ಬುಡಜಂಗಮ ಕ್ರಿಶ್ಚಿಯನ್ನು, ಈ ಟೈಪ್ ಬೇರೆ ಬೇರೆ ಕ್ರಿಶ್ಚಿಯನ್ ಸಮಾಜಗಳನ್ನ ಅಲ್ಲೇ ಹುಟ್ಟಿಸುವಂತ ಕೆಲಸ ಇವ್ರು ಕಾಂಗ್ರೆಸ್ ಅವ್ರು ಮಾಡಿದ್ದಾರೆ. ಜನ ನೋಡ್ತಿದ್ರು, ಜನರು ಯಾರು ನಮ್ಮ ಹಿಂದೂ ಸಮಾಜ ಹೆಂಗೈತಿ, ಅವ್ರು ಹೊರ ಬಂದು ರಸ್ತೆ ಬಂದು ಬೇರೆಯವ್ರಂಗ ಕಲ್ಲು ಹೊಡೆಯೋದು ಅಥವಾ ಬಿಲ್ಡಿಂಗ್ ಸುಡೋದು ಅಥವಾ ಯಾರಿಗಾರ ಚಾಕು ಹಾಕಿದೆ ಸುಟ್ಟೆ ಬಡದು ಅಂತವೆಲ್ಲ ಮಾಡುದಿಲ್ಲ. ಆದ್ರೆ ಅವರು ತಮ್ಮದ ರೀತಿಯಲ್ಲಿ ಪ್ರತಿಭಟನೆ ಯಾವಾಗಿದ್ರು ಮಾಡ್ತಾರ. ಈ ಪಾಪ ಏನ್ ಮಾಡಾತಾರ ಕಾಂಗ್ರೆಸ್ನವರು, ಈ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತ ಎಲೆಕ್ಷನ್ ಟೈಮ್ದಲ್ಲಿ ಅವ್ರು ಉಣ್ತಾರ. ಓಕೆ, ನಮಸ್ಕಾರ.
ಎಲ್ಲ ಮಾಧ್ಯಮ ಧನ್ಯವಾದಗಳು.
ಆಯ್ತು.
ಎಲ್ಲ ಮಾಧ್ಯಮ.
ಅಲ್ಲಿ ನಾವೆಲ್ಲರೂ ಕೂಡಿ ಹೋರಾಟದ ಕೆಲಸ ಮಾಡತ್ತೇವೆ. ಮೊನ್ನೆ ಧರ್ಮಸ್ಥಳದ ವಿಷಯ ನೋಡ್ರಿ, ಎಲ್ಲ ಪಕ್ಷ ಒಟ್ಟಾಗಿ ಕಾಂಗ್ರೆಸ್ ಏನ್ ಮಾಡ್ಬೇಕಂತ ಮಾಡಿತ್ತು, ಅದಕ್ಕೊಂದು ಪಾಠ ಕಲಿಸುವಂತ ಕೆಲಸ ಇವತ್ತು ಇಡೀ ರಾಜ್ಯಾದ್ಯಂತ ಆಯ್ತು. ಇವತ್ತು ಒಂದಾದ್ಮೇಲೆ ಒಂದು ಸ್ಕ್ಯಾಮ್ಗಳನ್ನ ಹೊರಗೆ ತಗೊಂಡ್ಬರುವಂತ ಕೆಲಸ ಪಕ್ಷದ ಮಾಡಿ ಮಾಡಿದ್ದೇವೆ. ಹಂಗಾಗಿ ಸ್ವಲ್ಪ ಮ ಏನ್ ಡಿಫ್ರೆನ್ಸಸ್ ಅದಾವ ಅವು ಕೂಡ ಬರ್ಲಿದ್ದಿಂದಲ್ಲಿ ಸಾರ್ಟ್ ಔಟ್ ಆಗ್ತಾವ.
ತಾರ್ಕಿಕ ಹಂತಕ್ಕೆ ಯಾವ ಹೋರಾಟಗಳು ಹೋಗುತ್ತೆ?
ಇವತ್ತು ಧರ್ಮಸ್ಥಳದ ನೋಡ್ರಿ, ತಾರ್ಕಿಕ ಹಂತಕ್ಕೆ ಹೋತಲ್ಲ. ಹಾ ಇವತ್ತು ಜನರಿಗೆ ಪೂರ್ತಿ ಧರ್ಮಸ್ಥಳದಲ್ಲಿ ಆಗಿದ್ದು ಕಾಂಗ್ರೆಸ್ಸಿನ ಷಡ್ಯಂತ್ರ, ಹಿಂದೂ ಸಮಾಜದ ಪ್ರಮುಖರಿಗೆ, ಹಿಂದೂ ಸಮಾಜದ ದೇವಸ್ಥಾನಗಳಿಗೆ, ಹಿಂದೂ ಸಮಾಜದ ದೇವಸ್ಥಾನಗಳನ್ನ ನಡೆಸುವಂತವ್ರಿಗೆ ಮೇಲೆ ಅಪವಾದ ಕೊಡಬೇಕು, ಅದ್ರ ಮೇಲೆ ಶ ಜನರಲ್ಲಿ ಧಾರ್ಮಿಕ ಕೇಂದ್ರಗಳ ಮೇಲೆ ಶ್ರದ್ಧೆ ಕಡಿಮೆ ಆಗ್ಬೇಕು ಅಂತ ಏನು ಕಾಂಗ್ರೆಸ್ನವ್ರು ಪ್ರಯತ್ನ ಮಾಡಿದ್ರು, ಆ ಪ್ರಯತ್ನ ವಿಫಲ ಆಗೈತಿ ಇವತ್ತು. ಅದು ಭಾರತೀಯ ಜನತಾ ಪಕ್ಷ ಮಾಡಿದಂತ ಹೋರಾಟದ ಕಾರಣದಿಂದ. ಹಾಗಾಗಿ ತಾರ್ಕಿಕ ಹಂತಕ್ಕೆ ಹೋಗಿಲ್ಲ ಅಂತಲ್ಲ, ತಾರ್ಕಿಕ ಹಂತಕ್ಕೆ ಅದು ಒಂದು ಹೋಗ್ತೇವೆ, ಎಲ್ಲ ಒಂದಾದ್ಮೇಲೆ ಒಂದು ವಿಷಯ ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತಾ ಇದೆ.
ಹಿಂದೂ ಅಜೆಂಡಾ ಅಂತ ಹೇಳ್ತಿರ್ತೀವಿ. ಹಿಂದೂ ಯುವಕರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಬಿಜೆಪಿಯಿಂದ ಏನ್ ಸಪೋರ್ಟೇ ಇಲ್ಲ ಅಂತ ಭಾವಗಳು ಹೇಳ್ತಾರೆ. ನಾನು ಮಾತಾಡಿದಾಗ ಯಾವ ರಾಜಕಾರಣಿಗಳು ಈ ಬಿಜೆಪಿ ಅವರು ನಮ್ಗೆ ಸಪೋರ್ಟ್ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ. ಇದಕ್ಕೆ ನೀವೇನ್ ಹೇಳ್ತೀರಿ?
ಇದು ನೀವು ನೀವು ಹೇಳ್ತಾರಂತ ವಿಷಯ ಅಂತಂದ್ರೆ ಇವತ್ತು ಮೊನ್ನೆ ಮಂಗಳೂರಲ್ಲಿ ಆಯ್ತು, ವಿಕ್ರಮ ಟಿವಿಯಲ್ಲಿ ನಿಮ್ಮ ಪ್ರೆಸ್ ಅವರ ಅವ್ರಿಗೆ ಕೇವಲ ಅತ್ಯಂತ ಸಿಂಪಲ್ ಅವ್ರ ಒಂದು ಪೋಸ್ಟ್ ಹಾಕಿದ್ದಕ್ಕೆ ಇವತ್ತು ಸಿದ್ದರಾಮಯ್ಯ ಹೆಸರು ಯಾಕೆ ಬಳಕೆ ಬಳಕೆ ಮಾಡಿದೆ ಅಂತ ಹೇಳಿ ಇವತ್ತು ಅದನ್ನ ಅರೆಸ್ಟ್ ಮಾಡಿದ್ದಾರೆ.
ಹಾ, ನಿನ್ನೆ.
ಇದ ನಮ್ಮ ರಾಜ್ಯದಲ್ಲಿ ಪ್ರಧಾನಮಂತ್ರಿಗಳ ವಿರುದ್ಧ ಅತ್ಯಂತ ಅವಹೇಳನಕಾರಿ ರೀತಿಯಲ್ಲಿ ಸಾಕಷ್ಟು ಜನ ಪೋಸ್ಟ್ ಮಾಡಿದವರು ಇದಾರೆ. ಅಥವಾ ಹಿಂದೂ ಧರ್ಮದ ಹೀಯಾಳಿಸಿ ನಮ್ಮ ಧರ್ಮಸ್ಥಳ ಅಥವಾ ನಮ್ಮ ಬೇರೆ ಬೇರೆ ಕ್ಷೇತ್ರಗಳನ್ನ ಹೀಯಾಳಿಸಿ ಯೂಟ್ಯೂಬ್ ಮಾಡಿದವರು ಇದಾರೆ. ಅವ್ರ ಬಗ್ಗೆ ಯಾವುದೇ ರೀತಿಯ ಅರೆಸ್ಟ್ ಮಾಡುವಂಥದ್ದು, ಅವ್ರ ಮೇಲೆ ಆಕ್ಷನ್ ತೆಗೆದುಕೊಳ್ಳುವಂತ ಕೆಲಸ ಇವರು ಕಾಂಗ್ರೆಸ್ನವರು ಸಿದ್ದರಾಮಯ್ಯನವರು ಮಾಡಿಲ್ಲ. ಆದ್ರೆ ಭಾರತ ನಮ್ಮ ಹಿಂದುತ್ವದ ವಿಚಾರಧಾರೆ ಇರುವಂತ ಒಂದು ಚಾಲ ಚಾನಲ್ ಏನೈತಿ, ಅದು ಪ್ರಮುಖರನ್ನ ಇವತ್ತು ಅರೆಸ್ಟ್ ಮಾಡುವಂತ ಕೆಲಸ ಮಾಡಿದಾರ. ಆತ ಇವತ್ತೇನೋ ಅಧಿಕಾರ ಐತಿ, ಇವತ್ತು ಅವ್ರು ಮಾಡ್ತಾ ಇದಾರೆ. ಈ ಅಧಿಕಾರ ಪರ್ಮನೆಂಟ್ ಇರುವುದಿಲ್ಲ. ನಾಳೆ ಅವ್ರಿಗೆ ಇವತ್ತು ಅವ್ರೇನ್ ಮಾಡ್ಯಾರ ಅದು ನಾಳೆ ಅವ್ರು ಉಳ್ತಾರ.
ಹಾಸನದಲ್ಲಿ ಘಟನೆ
ನಮ್ಮ ಪಕ್ಷ ನಮ್ಮ ಪಕ್ಷದ ವಿರೋಧ ಪಕ್ಷದ ಧುರೀಣರಾದ ಅಶೋಕ್ ಅವರು ಈ ವಿಷಯ ತಿಳಿದ ಕೂಡ ಅಲ್ಲಿಗೆ ಹಾಸನಕ್ಕೆ ಹೋಗಿ ಅದಕ್ಕೆಲ್ಲ ನೋಡಿದ್ದಾರೆ. ಪಕ್ಷದಿಂದ ಕೂಡ ನಾವು ಅದಕ್ಕೆ ಏನ್ ಮಾಡ್ಬೇಕಂತ ವಿಚಾರ ಮಾಡಿ ನಾವು ಮಾಡ್ತೀವಿ. ಅದೊಂದು ನೋಡ್ರಿ ಅಲ್ಲಿ ಆಗಿದ್ದು ಯಾಕೆ ಅದು ಘಟನೆ ಗಾಂಜಾ ಹೊಡೆದು ಆ, ಗಾಡಿ ಹೊಡಿತಾ ಇದ್ದ. ಅದಕ್ಕೆ ಸಂಬಂಧ ಅದ ನಿಷೇಧದಲ್ಲಿ ಆ, ಗಾಡಿ ಹೊಡೆದ ಅಷ್ಟು ಜನರ ಸಾವಿಗೆ ಕಾರಣೀಭೂತ ಆದ. ಈ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ರಾಜ್ಯದಲ್ಲಿ ಗಾಂಜಾ ಸಿಗಾತೈತಿ, ಗಾಂಜಾ ಮಾರಾಟ ಆಗತೈತಿ ಅಂತಂದ್ರೆ ಇದಕ್ಕೆ ಕಾರಣೀಭೂತರು ಯಾರು? ಇವತ್ತು ಪೊಲೀಸರನ್ನೆಲ್ಲಾರನ್ನೂ ಇವ್ರು ರೊಕ್ಕ ಕೊಟ್ಟು ಟ್ರಾನ್ಸ್ಫರ್ ಮಾಡ್ಕೊಂಡ್ ತೊಗೊಂಬಂದ್ರ ಆ ಪೊಲೀಸರು ದುಡ್ಡು ಎಲ್ಲಿಂದ ಮಾಡ್ತಾರ? ಅವ್ರಿಂತ ಗಾಂಜಾ ಮಾರೋರು, ಇಲ್ಲಿಗೆಲ್ಲ ಇಸ್ಪೀಟ್ ಕ್ಲಬ್ ನಡ್ಸೋರು, ವೈಶ್ಯಾವಟಿಕೆ ನಡ್ಸೋರು, ಯಾರು ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಾರ, ಇಂಥವ್ರ ಕಡೆನ ಅವ್ರು ದುಡ್ಡು ಎತ್ತುವಂತ ಕೆಲಸ ಪೊಲೀಸರು ಮಾಡ್ತಾರ. ಹಂಗಾಗಿ ಈ ಕಾಂಗ್ರೆಸ್ ಮಾಡಿದಂತ ಭ್ರಷ್ಟಾಚಾರದ ಕಾರಣಕ್ಕ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಗಾಂಜಾ ಕರ್ನಾಟಕದಾದ್ಯಂತ ಜನರಿಗೆ ಸಿಗ ಜನರು ತಗೊಳಕ್ ಶುರು ಮಾಡ್ಯಾರ, ಹುಡುಗರು ಎಲ್ಲ ತಗೊಳಕ್ ಶುರು ಮಾಡ್ಯಾರ. ಇವತ್ತೆಲ್ಲ ಹಾಸನದಲ್ಲಿ ಏನ್ ಘಟನೆ ಆತು, ಇದು ಕಾಂಗ್ರೆಸ್ ಆ, ಪಕ್ಷ ಇವತ್ತೇನ್ ರಾಜ್ಯ ನಡ್ಸಾತೈತಿ ಅದ್ರದ್ದು ಅದ್ರ ಕಾರಣಕ್ಕಾಗಿ ಆದಂತ ಘಟನೆ.
ವೀರಶೈವ ಲಿಂಗಾಯತ
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬಿಕೆ ನ್ಯೂಸ್ ಕನ್ನಡ.